ಹಾಯ್, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ತೋಟದಲ್ಲಿ
ತೋಟದ ದೇವ್ರು ಮಾಡ್ತಾಯಿದ್ದೀವಿ.
ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಈಗ ಇನ್ನೂ ಬಂದಿದ್ದೀವಿ ತೋಟಕ್ಕೆ. ಹಾಯ್ ಮಾಡ.
ಹಾಯ್.
ನೋಡಿ, ಇವಳ ನನ್ನ ತಂಗಿ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಸೊ ಇದು ಚಪ್ರ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ತೋಟದಲ್ಲಿ ಪೂಜೆ ಮಾಡೋದಕ್ಕೆ ಅದಕ್ಕೆ ಚಪ್ರ ಹಾಕ್ಬಿಟ್ಟು, ಮತ್ತು ಇದನ್ನು ಫಸ್ಟು ಒಲೆ ಪೂಜೆ ಮಾಡಿ, ಸ್ಟವ್ ಒಲೆ ಆಗಲಿ ಸ್ಟವ್ ಆಗಲಿ ಏನು ತಂದಿರ್ತೀವಿ ಅದು ಪೂಜೆ ಮಾಡಿ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಫಸ್ಟು ಪೂಜೆಗೆ ಮೊಸರನ್ನವನ್ನು ಮಾಡ್ಕೊಬೇಕಾಗಿರುತ್ತೆ. ಅದಕ್ಕೆ ಅನ್ನ ಮಾಡೋಕ್ಕೆ ಅಂದ್ಬಿಟ್ಟು ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಫಸ್ಟ್ ಪೂಜೆಗೆ ಮೊಸರನ್ನ ಮಾಡಿ ಎಡೆ ಮಾಡ್ತಾರೆ. ನೆಕ್ಸ್ಟು ಕೋಳಿ ಎಲ್ಲ ಕುಯ್ದ್ಮೇಲೆ ಅದನ್ನು ನಾನ್ ವೆಜ್ ಮಾಡೋದು. ಪಾತ್ರೆಲಿ ಮಾಡಿದ್ರೆ ಟೈಮ್ ಆಗುತ್ತೆ ಅಂತ ಕುಕ್ಕರಲ್ಲಿ ಅನ್ನಕ್ಕೆ ಇಡ್ತಾ ಇದ್ದಾರೆ. ಸೊ ಎಡೆಗೆ ಮೊಸರನ್ನ ಎಲ್ಲ ಮಾಡಿಕೊಂಡು ಫಸ್ಟ್ನೇ ಪೂಜೆ ಮಾಡ್ತಾಯಿದ್ದೀವಿ. ಅನ್ನ ಮೊಸರನ್ನ ಎಲ್ಲ ಎಡೆ ಮಾಡಿ ಆಮೇಲೆ ಕೋಳಿಯನ್ನು ಕುಯ್ತೀವಿ. ಹಾಗಾಗಿ ಮೊದಲು ಅಪ್ಪ ಅಮ್ಮ ಮೊಸರನ್ನ ಎಡೆ ಮಾಡಿ ಪೂಜೆ ಮಾಡ್ತಾಯಿದ್ದಾರೆ. ಸೊ ನಾವು ಕೂಡ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಈ ಥರ ಪೂಜೆ ಮಾಡಿ ತೋಟದಲ್ಲಿ ಸುಮಾರು ವರ್ಷಗಳೇ ಆಯಿತು. ಆಗೆಲ್ಲ ಗದ್ದೆಗೆ ಬೆಳೆ ಹಾಕೋಕ್ಕಿಂತ ಮುಂಚೆ ಮಾಡ್ತಿದ್ರಂತೆ. ಸೊ ಈಗೆಲ್ಲ ಬೆಳೆ ಹಾಕೋದನ್ನು ಬಿಟ್ಟರು, ಪೂಜೆ ಮಾಡೋದನ್ನು ಬಿಟ್ಟಿದ್ದರು. ನಮ್ಮನೇಲಿ ಈ ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಆಂಟಿ ಕೂಡ ಬಂದರು ನೋಡಿ.
ಹಾಯ್ ಮಾಡಿ.
ಕೋಳಿಗೆಲ್ಲ ಪೂಜೆ ಮಾಡಿ ಅದಕ್ಕೆ ತಲೆಗೆ ನೀರು ಹಾಕಿ, ಅದು ಒಂದು ಸಂಪ್ರದಾಯ ಇದೆ ಗೊತ್ತಾ, ಅದು ತಲೆ ಒದ್ರಿದ್ರೆ ಒಪ್ಪಿಗೆ ಇದೆ ಅಂತ, ಇಲ್ಲಾಂದರೆ ಇಲ್ಲ ಅಂತ. ಆ ಥರ ನಿಮ್ಮ ಕಡೆ ಯಾವ ಥರ ಇದೆ ಅಂತ ಹೇಳಿ. ಅದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಬಂದು ಇವಾಗ ಆಲ್ರೆಡಿ ಮುದ್ದೆ ಕಟ್ತಾ ಇದ್ದಾರೆ. ಮುದ್ದೆ ಎಲ್ಲ ಕಟ್ಟಿ ಸಾಂಬಾರು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಕ್ಲೀನ್ ಮಾಡಿಸ್ಕೊಬರೋಕ್ಕೆ ಅಂತ ತಗೊಂಡೋಗಿದ್ದಾರೆ. ಸೊ ಅಷ್ಟೊತ್ತಿಗೆ ಅನ್ನ ಮುದ್ದೆ ಮಾಡ್ಕೊಂಡ್ರೆ ತಂದಿದ್ದ ತಕ್ಷಣ ಸಾಂಬಾರ್ಗೆ ಹಾಕ್ಬೋದು ಅಂತ ಅಂದ್ಬಿಟ್ಟು ಆಂಟಿ ಅಮ್ಮ ಎಲ್ಲ ಮುದ್ದೆ ಮಾಡ್ತಾಯಿದ್ದಾರೆ.
ಆದರೂ ನಾವು ಎಷ್ಟೇ ದೊಡ್ಡ ಹಾಲಲ್ಲಿ, ಕನ್ವೆನ್ಷನ್ ಹಾಲಲ್ಲಿ, ಚೌಟ್ರಿಲಿ ಎಲ್ಲೇ ಏನೇ ಫಂಕ್ಷನ್ ಮಾಡಲಿ, ಬಟ್ ತೋಟದಲ್ಲಿ ಮಾಡಿದಾಗ ಸಿಗುವಂಥ ಖುಷಿ ಅದೇನೋ ಒಂಥರ ಬೇರೆಯೇ ವೈಬ್ ಸಿಗುತ್ತೆ. ತೋಟದಲ್ಲಿ ಫುಲ್ ಫ್ರೆಶ್ ಏರು, ಆರಾಮಾಗಿ ಆಚೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋದು, ಆ ಫೀಲೇ ಬೇರೆ ಇರುತ್ತೆ. ತುಂಬ ಇಷ್ಟ ಆಗುತ್ತೆ ನನಗಂತೂ. ಇದೇ ಥರ ಸುಮಾರು ಜನಕ್ಕೆ ತೋಟದಲ್ಲೆಲ್ಲ ಮಾಡ್ಕೊಂಡು ಊಟ ಮಾಡೋದು ಇಷ್ಟ ಇರುತ್ತೆ ಅಂತ ಅಂದ್ಕೊಂಡು ಅಂದ್ಕೊಂಡಿರೋದೇನು ಆಲ್ಮೋಸ್ಟ್ ಇಷ್ಟ ಇರುತ್ತೆ ಎಲ್ಲರಿಗೂ. ಈಗ ನಾವು ಈಗಿನ ಬ್ಯುಸಿ ಶೆಡ್ಯೂಲ್ಗಳಲ್ಲಿ ಅವರಾಯಿತು ಕೆಲಸ ಆಯಿತು ಅನ್ನೋದೇ ಇರುತ್ತೆ. ಸೊ ಈ ಥರ ಎಲ್ಲ ಒಂದು ಒನ್ಸ್ ಎಲ್ಲ ಸೇರಿ ಮಾಡಿಕೊಂಡ್ರೆ ಒಂಥರ ಖುಷಿಯಾಗಿರುತ್ತೆ. ಸಾಂಬಾರಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ, ಅಲ್ಲೇ ರೆಡಿಯಾಗಿದೆ. ಖಾರ ಎಲ್ಲ ಮನೆಯಲ್ಲೇ ನಾವು ರುಬ್ಕೊಂಡು ಬಂದಿದ್ವಿ, ಇಲ್ಲೆಲ್ಲ ರುಬ್ಬಕ್ಕಾಗಲ್ವಲ್ಲ. ಸೊ ಎಲ್ಲನೂ ರೆಡಿ ಮಾಡ್ಕೊಂಬಂದಿದ್ವಿ. ಚಿಕನ್ ಒಂದು ಕ್ಲೀನ್ ಮಾಡಿಸ್ಕೊಂಬಂದು ಒಗ್ಗರಣೆಗೆ ಹಾಕೋದು ಒಂದೇ ಬಾಕಿ ಇದ್ದಿದ್ದು. ಸೊ ಒಂದು ಕಡೆ ಸಾಂಬಾರು, ಮಾಮೂಲಿ ಫಾರಮ್ ಕೋಳಿ ಸಾಂಬಾರು, ಮತ್ತು ಅದರದ್ದು ಲಿವರು ಎಲ್ಲ ಇರುತ್ತಲ್ಲ, ಅದು ಕಾಳುಗೊಜ್ಜು ಮಾಡ್ತಾಯಿದ್ದಾರೆ. ಆ್ಯಕ್ಚುಯಲ್ ಮ್ಯಾಟ್ರ್ ಏನಂದರೆ, ನಾನು ಬರೀ ಸ್ಮೆಲ್ ತಗೊಬೇಕು ಅಷ್ಟೇ, ಯಾಕಂದರೆ ನಾನು ತಿಂತಾಯಿಲ್ಲ. ನಾನೊಂದು ಪೂಜೆ ಮಾಡ್ತಾಯಿದ್ದೆ, ಹಾಗಾಗಿ ನಾನು ನಾನ್ ವೆಜ್ ತಿಂತಿರಲಿಲ್ಲ. ಅದನ್ನೇ ಎಲ್ಲರೂ ಆಡ್ಕೊತಾ ಇದ್ದರು, ಬರೀ ಸ್ಮೆಲ್ ತಿನ್ನಲ್ಲ ಅಂದಮೇಲೆ ಸ್ಮೆಲ್ ಕೂಡ ತಗೋಬಾರ್ದು, ಯಾಕೆ ಬಂದು ವೀಡಿಯೋ ಮಾಡ್ತಾಯಿದ್ದೀಯಾ, ಸ್ಮೆಲ್ ಬರಲ್ವಾ ಅಂತ ಎಲ್ಲ ಅಂತಿದ್ರು. ಸೊ ನೋಡಿ, ಇದಕ್ಕೆ ಕಾಳುಗೊಜ್ಜಿಗೆಲ್ಲ ಕಾಯಿ ತುರಿ ಎಲ್ಲ ಹಾಕಿ ಅದು ನೋಡ್ತಿದ್ರೇ ಬಾಯಲ್ಲಿ ನೀರು ಬರುತ್ತೆ. ತುಂಬ ಚೆನ್ನಾಗಿತ್ತು. ಅವರೆಕಾಳು ಸೀಸನ್ ಬೇರೆ ಅಲ್ವಾ, ಕಾಯಿ ತುರಿ ಎಲ್ಲ ಹಾಕಿ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದರು. ತಿಂದವರೆಲ್ಲ ತುಂಬ ಚೆನ್ನಾಗಿದೆ ಕಾಳುಗೊಜ್ಜು ಅಂತ ಅಂತಾಯಿದ್ರು. ಸೊ ಸಾಂಬಾರೆಲ್ಲ ಮಾಡ್ತಾಯಿದೆ. ಅಮ್ಮನೊಂದ್ಸಲ ಕೇಳಮ್ಮ ಬನ್ನಿ.
ಅಮ್ಮ ಏನು ಮಾಡ್ತಾ ಇದ್ದೀರಾ? ಚಿಕನ್ ಮಾಡ್ತಾ ಇದ್ದೀರಾ?
ಬಿಟ್ಬಿಟ್ಟ ನಾನು ಹೋಗು. ಚಿಕನ್
ಯಾವಾಗ ಬೇಯುತ್ತೋ ಯಾವಾಗ ತಿನ್ನೋಣ ಅಂತ ನೋಡ್ತಾ ಇದ್ದಾಳೆ.
ಆಚೆ ಎಲ್ಲ ಮಾತಾಡಿಕೊಂಡು ನಮ್ಮ ದೊಡ್ಡಮ್ಮದಿರು ಮತ್ತು ಅತ್ತೆದಿರು, ಅಜ್ಜಿ ಎಲ್ಲ ಬಂದಿದ್ದರು, ಆಂಟಿ ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು. ಏನೋ ಒಂಥರ ಚೆಂದ, ಅವ್ರ ಕೆಲಸನೆಲ್ಲ ಬಿಟ್ಟು ಆರಾಮಾಗಿ ಬಂದು ಮಾತಾಡ್ಕೊಂಡು ಕೂತಿರ್ತಾರಲ್ಲ, ಅದು ಅದ್ರ ಜೊತೆ ಕೂತ್ಕೊಂಡು ನಾವು ಕೇಳೋಕ್ಕೆ ಚೆಂದ ಅಲ್ವಾ. ಆಗಿನವ್ರದ್ದು ಏನೇನಾದರೂ ಕತೆ ಹೇಳ್ತಾ ಇರ್ತಾರೆ, ಅವ್ರದ್ದು ಲೈಫ್ ಬಗ್ಗೆ ಏನಾದರೂ ತಿಳಿಸ್ತಾ ಇರ್ತಾರೆ. ಇಲ್ಲ ನಾನು ಮನೇಲಿ ಆ ಥರ ಮಾಡಿದ್ದೆ, ಈ ಸಾಂಬಾರು ಮಾಡಿದ್ದೆ, ಹಂಗೆ ಬಂದಿತ್ತು ಹಿಂಗೆ ಬಂದಿತ್ತು ಅಂತ ಚೆನ್ನಾಗಿರುತ್ತೆ.
ಅಮ್ಮ ಏನಿದು?
ಕಾಳುಗೊಜ್ಜು
ಚಿಕನ್ದು ಸಾಂಬಾರ್ ಮಳ್ತಾ ಇದೆ, ಕಾಳು ಗೊಜ್ಜು ರೆಡಿ ಆಗ್ತಿದೆ.
ನಮ್ಮ ಅಪ್ಪನೂ ರೆಡಿ ಇದ್ದಾರೆ.
ನಮ್ಮ ಅಪ್ಪನೂ ರೆಡಿ ಆಗೈತೆ ಬ್ಯಾಟಿಂಗಿಗೆ.
ನಾನು ಮಾತ್ರ ತಿನ್ನಂಗಿಲ್ಲ, ಬರೀ ಸ್ಮೆಲ್ ತಗೊಂಡು ನೋಡ್ತಾ ಇರೋದಷ್ಟೆ.
ಅಡುಗೆ ಎಲ್ಲ ಆದಮೇಲೆ ಮತ್ತೆ ನಾವೇನೇನು ಮಾಡಿರ್ತೀವಿ ಅದನ್ನು ಮತ್ತೆ ಎಡೆ ಇಕ್ಕಿ ಪೂಜೆ ಮಾಡಬೇಕು ನಾನ್ ವೆಜ್ನ.
ಹಾಕದ್ ಮಾಡಬಾರ್ದು, ಹಾಕದ್ ಮಾಡಬಾರ್ದು.
ಹಾಗಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾವೇನು ಮಾಡಿರ್ತೀವಿ ಆಲ್ಮೋಸ್ಟ್ ಅನ್ನ, ಸಾಂಬಾರು, ಮುದ್ದೆ, ಸೌತೆಕಾಯಿ, ನಾವು ಹೆಂಗೆ ಊಟ ಮಾಡ್ತೀವಿ ಎಲ್ಲನೂ ಹಾಕಿ ಎಡೆ ಮಾಡಿ ಅದು ನೈವೇದ್ಯ ಮಾಡಿ ನೆಕ್ಸ್ಟ್ ನಾವು ಊಟಕ್ಕೆ ಊಟಕ್ಕೆ ಬಡಿಸ್ಬೇಕು. ಅಲ್ಲಿವರೆಗೂ ಯಾರು ಟೇಸ್ಟ್ ನೋಡಿರಬಾರ್ದು. ಆದ್ರೂ ದೇವ್ರಲ್ಲಿ ದೇವರಿಗೆ ಅಂತ ಮಾಡಿದ ಅಡುಗೆ ಟೇಸ್ಟ್ ನೋಡಿಲ್ದಲೇ ಮಾಡಿರ್ತಾರೆ, ಬಟ್ ಆದರೂ ತುಂಬ ಚೆನ್ನಾಗಿ ಬಂದಿರುತ್ತೆ ಟೇಸ್ಟ್ ಕೂಡ. ನೀವು ಅಬ್ಸರ್ವ್ ಮಾಡಿ ನೋಡಿ ಬೇಕಾದರೆ, ಮನೇಲಿ ಮನೇಲಿ ಪೂಜೆ ಮಾಡಿರಲಿ ಇಲ್ಲ ದೇವ್ರಿಗೆ ಏನು ಪೂಜೆ ಮಾಡಿ ನಾವು ಟೇಸ್ಟ್ ನೋಡ್ದಲೇ ಮಾಡಿರ್ತೀವಿ, ಅದು ಟೇಸ್ಟು ತುಂಬ ಚೆನ್ನಾಗಿ ಬಂದಿರುತ್ತೆ. ಅಪ್ಪ ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲರದು ಪೂಜೆ ಆದಮೇಲೆ ಊಟಕ್ಕೆ ಕೊಡೋದು. ಸೊ ಹಾಗಾಗಿ ಎಲ್ಲರೂ ಕೂಡ ಪೂಜೆ ಮಾಡ್ತಾಯಿದ್ರು ಬಂದಿದ್ದವರೆಲ್ಲರೂ. ಇದೇನು ತುಂಬ ಗ್ರ್ಯಾಂಡು ಹಬ್ಬ ಅಥವಾ ಪೂಜೆ ದೇವ್ರು ಮಾಡ್ತಾ ಇರೋದು ಅನ್ನೋದು ಅಂತ ಆ ಥರದ್ದೇನಿಲ್ಲ. ತೋಟದಲ್ಲಿ ಎಲ್ಲರೂ ಆಲ್ಮೋಸ್ಟು ಬೆಳೆ ಬೆಳೆಯೋಂಥವ್ರು, ಹಳ್ಳಿ ಕಡೆ ಇರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ. ಮುನಿಯಪ್ಪ ಅಂತ ಅಂತಾರೆ ಅದು. ಕೆಲವರು ಕೆಲವರು ಏನು ತೋಟದ ದೇವರು ಅಂತಾರೆ, ಕೆಲವರು ಮುನಿಯಪ್ಪ ಅಂತಾರೆ. ಪೂಜೆ ಎಲ್ಲ ಮುಗಿಸಿ ಈಗ ಸಾಂಬಾರಲ್ಲಿ ಇದ್ದಿದ್ದ ಪೀಸ್ನೆಲ್ಲ ಅದು ಹುರಿತಾರೆ ಗೊತ್ತಾ, ಇದನ್ನು ಕೋಳಿ ಬಸ್ಸಾರು ಅಂತ ಅಂತಾರೆ. ಇವಾಗ ಬಸ್ಸಾರಿಗೆ ಹೆಂಗೆ ನಾವು ಬೇಯಿಸಿದ್ದನ್ನು ಒಗ್ಗರಣೆ ಎತ್ತಾಕ್ತೀವಿ, ಕಾಳು ಸೊಪ್ಪು ಆ ಥರ, ಇದನ್ನು ಚಿಕನ್ನು ಅಷ್ಟೇ ಬೇರೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಹುರಿತಾರೆ. ಇದಕ್ಕೆ ಕೋಳಿ ಬಸ್ಸಾರು ಅಂತಲೂ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ. ಕೆಲವ್ರ ಕಡೆ ಮಾಮೂಲಿ ಚಿಕನ್ದು ಫ ಎತ್ತಿ ಫ್ರೈ ಮಾಡಿ ಇನ್ನು ಸಪ್ರೇಟ್ ಅಂತಾರೆ. ಇನ್ನು ಕೆಲವ್ರು ಈ ಥರ ಮಾಡೋದಕ್ಕೆ ಕೋಳಿ ಬಸ್ಸಾರು ಅಂತಾರೆ. ಒಬ್ಬೊಬ್ಬರು ಒಂದೊಂದು ಥರ ಅಂತಾರೆ. ಸ್ವಲ್ಪ ಜನ ಕೇಳಿದ್ವಿ, ಎಲ್ಲ ಬಂದು ಊಟ ಮಾಡ್ತಾಯಿದ್ದಾರೆ.
ಎಲ್ಲ ಪೂಜೆ ಗೀಜೆ ಊಟ ಎಲ್ಲ ಮುಗೀತು.
ಪಾತ್ರೆ ಗೀತ್ರೆ ಎಲ್ಲ ಏನು ಪಾತ್ರೆ ಆಗಿದ್ವು ಎಲ್ಲ ಅಲ್ಲೇ ತೊಳಿತಾ ಇದ್ರು. ಎಲ್ಲ ಅಲ್ಲೇ ಎಲ್ಲನೂ ಅಲ್ಲೇ ಕ್ಲೀನ್ ಮಾಡ್ಕೊಂಡು ಬಂದಿದ್ದು.
ಸೊ ಗಾಯ್ಸ್, ಎಲ್ಲ ಪಾತ್ರೆ ಎಲ್ಲ ತೊಳೆದು ಪ್ಯಾಕಪ್ ಮಾಡ್ತಾ ಇದ್ದೀವಿ. ಸೊ ನನ್ನ ವಿಡಿಯೋ ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.